ಅಖಿಲ ಕರ್ನಾಟಕ ಒಕ್ಕಲಿಗ ಸಂಘ ಮಂಡ್ಯ ಹಾಗೂ ರಾಜ್ಯ ಒಕ್ಕಲಿಗ ಸೇವಾ ಟ್ರಸ್ಟ್ ಸಂಯುಕ್ತಾಶ್ರಯದಲ್ಲಿ ಸಂಕ್ರಾಂತಿ ಸುಗ್ಗಿ ಹಬ್ಬ ಹಾಗೂ ಯುಗಯೋಗಿ ಪದ್ಮಭೂಷಣ ಡಾಕ್ಟರ್ ಶ್ರೀ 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 ಬಾಲಗಂಗಾಧರನಾಥ ಮಹಾಸ್ವಾಮೀಜಿಯವರ ಎಂಬತ್ತನೇ ವರ್ಷದ ಜಯಂತ್ಯೋತ್ಸವ ಮಂಡ್ಯ ನಗರದ ಕಲ್ಲಹಳ್ಳಿಯ ನಾಗಸಿರಿ ಕಲ್ಯಾಣ ಮಂಟಪದಲ್ಲಿ ನಡೆಯಿತು. ಕಾರ್ಯಕ್ರಮದ ಉದ್ಘಾಟನೆಯನ್ನ ಕೆಂಗೇರಿ ವಿಶ್ವಮಾನವ ಒಕ್ಕಲಿಗರ ಮಠದ ಮಠಾಧ್ಯಕ್ಷರಾದ ಡಾಕ್ಟರ್ ಶ್ರೀ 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 ನಿಶ್ಚಲಾನಂದನಾಥ ಮಹಾಸ್ವಾಮೀಜಿಯವರು ನೆರವೇರಿಸಿದರು. ನಂತರ ಆಶೀರ್ವಚನ ನೀಡುತ್ತಾ ಮಾತನಾಡಿದ ಅವರು, ಇಂದಿನ ದಿನದಲ್ಲಿ ರಾಶಿ ಪೂಜೆ, ಸುಗ್ಗಿ ಸಂಭ್ರಮ ಕಟ್ಟಡಗಳಲ್ಲಿ ನಡೆಯುತ್ತಿರಲಿಲ್ಲ, ಕಣಗಳಲ್ಲಿ ನಡೀತಾ ಇತ್ತು. ರಾಗಿ, ಭತ್ತ, ಉರುಳಿ, ಅವರೆಕಾಳು ಹೀಗೆ ಸುಗ್ಗಿ ಸಂಸ್ಕೃತಿ ಮುಗಿಯುವಷ್ಟರಲ್ಲಿ ಊರಿನ ಹಬ್ಬ ಬರ್ತಾ ಇತ್ತು. ಅಂತಹ ಅದ್ಭುತವಾದ ಜೀವನವನ್ನ ನಾವು ಇಂದು ಮರೆತಿದ್ದೇವೆ ಎಂದರು.
ನಾವೆಲ್ಲ ಹಿಂದಿನ ಜೀವನದ ನೆನಪನ್ನು ಮಾಡಿಕೊಂಡ್ರೆ ಈ ರಾಶಿ ಪೂಜೆ, ಸುಗ್ಗಿ ಸಂಭ್ರಮ ಅನ್ನೋದು ಕಟ್ಟಡದ ಒಳಗಡೆ ನಡೀತಾ ಇರಲಿಲ್ಲ. ಕೆಲವ್ರಿಗೆ ಅನುಕೂಲ ಗೊತ್ತಿರುತ್ತೆ, ಅನುಭವ ಇರುತ್ತೆ. ಕಟ್ಟಡದ ಒಳಗಡೆ ಈ ತರ ಸುಗ್ಗಿ ಸಂಭ್ರಮ ನಡೀತಿರ್ಲಿಲ್ಲ. ಕಣದಲ್ಲಿ ನಮ್ಮ ತಮ್ಮ ಹೇಳಿದ್ರು, ಕಣದಲ್ಲಿ ನಡೀತಾ ಇತ್ತು. ರಾಗಿ ಕಣ, ಭತ್ತದ ಕಣ ಎಲ್ಲ ಮಾಡ್ತಾ ಇದ್ವಿ ಒಂದೇ ಕಣದಲ್ಲಿ. ಫಸ್ಟ್ ಭತ್ತ ಬಡ್ಕೊಂತಿದ್ವಿ, ಆಮೇಲೆ ರಾಗಿ ಮಾಡ್ತಾ ಇದ್ವಿ, ರಾಗಿ ಬಡಿತಾ ಇದ್ವಿ, ಆಮೇಲೆ ಹುರುಳಿಕಾಳು, ಅವರೆಕಾಳು, ಅರಳು ಇವೆಲ್ಲ ನಿಧಾನಕ್ಕೆ ಮಾಡಿ ಎಲ್ಲ ಈ ಸುಗ್ಗಿ ಸಂಸ್ಕೃತಿನ ಮುಗಿಸೋಷ್ಟೊತ್ತಿಗೆ ಮೋಸ್ಟ್ ಪ್ರಾಬ್ಲಿ ಊರ ಹಬ್ಬ ಬಂದ್ಬಿಡೋದು. ಊರ ಹಬ್ಬ ಅಂದ್ರೆ ಯಾವುದೇ ಗ್ರಾಮದಲ್ಲಿ ತಾವು ಬೆಳೆದಂತ ರಾಗಿ, ಭತ್ತ, ಹುರುಳಿಕಾಳು, ಅವರೆಕಾಳು, ತರಣಿಕಾಳು, ಅರಳು, ನಾವೆಲ್ಲ ಅರಳು ಕೂಡ ಬೆಳಿತಿದ್ವಿ ತಲೆಗೆ ಎಣ್ಣೆ ಬೇಯಿಸ್ಕೋಬೇಕು ಅಂತೇಳಿ. ನಮ್ಮ ತಾಯಿ ಅರಳನ್ನ ಮಾರ್ಚ್ ಏಪ್ರಿಲ್ ಅಂದ್ರೆ ಯುಗಾದಿ ಬರೋ ಮುಂಚೆ ಚೆನ್ನಾಗಿ ಬೇಯಿಸಿ ಒಂದು ಐದಾರು ಲೀಟರ್ ಸೇರು, ಅಂದ್ರೆ ಲೀಟರ್ ಅಂತಿರಲ್ಲ, ಸೇರಲ್ಲಿ ಎಣ್ಣೆ ಬಳಸಿ ದೊಡ್ಡ ಮಗಳಿಗೆ ಒಂದೆರಡು ಸೇರು, ಎರಡನೇ ಮಗಳಿಗೆ ಒಂದೆರಡು ಸೇರು, ನಮಗೆ ಅಂತ ಮೂರು ಸೇರು ಎಣ್ಣೆ ಇಟ್ಕೊಂತಿದ್ರು. ಎಷ್ಟು ಅದ್ಭುತವಾದಂತ ಒಂದು ಜೀವನ ಗೊತ್ತಾದು. ಈಗೆಲ್ಲ ಮರ್ತ್ಬಿಟ್ಟಿದೀವಿ.
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದ ಅಖಿಲ ಕರ್ನಾಟಕ ಒಕ್ಕಲಿಗರ ಸಂಘದ ಜಿಲ್ಲಾಧ್ಯಕ್ಷರಾದ ಕೆಸಿ ರವೀಂದ್ರ, ಇತ್ತೀಚಿನ ದಿನಗಳಲ್ಲಿ ಸುಗ್ಗಿ ಹಬ್ಬವನ್ನು ನಮ್ಮ ಮುಂದಿನ ತಲೆಮಾರಿನ ಮಕ್ಕಳಿಗೆ ಚಿತ್ರದ ಮೂಲಕ ತೋರಿಸುವ ಪರಿಸ್ಥಿತಿ ನಿರ್ಮಾಣವಾಗಲಿದೆ ಎಂದರು. ಆದ್ದರಿಂದ ಜನರಿಗೆ ಅರಿವು ಮೂಡಿಸುವ ನಿಟ್ಟಿನಲ್ಲಿ ಸಂಕ್ರಾಂತಿ ಸುಗ್ಗಿ ಹಬ್ಬ ಕಾರ್ಯಕ್ರಮ ಆಯೋಜನೆ ಮಾಡಿದ್ದೇವೆ ಎಂದು ತಿಳಿಸಿದರು.
ನಮ್ಮ ಜನಗಳಿಗೆ ಈ ಒಂದು ಮೆಸೇಜ್ ಹೋಗ್ಲಿ ಅನ್ನೋ ಕಾರಣಕ್ಕೋಸ್ಕರನೇ ಸುಗ್ಗಿ ಹಬ್ಬ ಮಾಡಿದ್ದು. ಆದ್ರೆ ಇತ್ತೀಚಿನ ದಿನಗಳಲ್ಲಿ ನಮಗೆ ಸುಗ್ಗಿ ಅನ್ನೋದು ಮುಂದಿನ ದಿನಗಳಲ್ಲಿ ನಾವು ಎತ್ತು ಹಸು ಎಲ್ಲನೇ ನಮ್ಮ ಮಕ್ಳುಗಳಿಗೆ ಮತ್ತೆ ಇಲ್ಲ ಅವ್ರ ಮಕ್ಳುಗಳಿಗೆ ಫೋಟೋದಲ್ಲಿ ನೋಡಿ ತೋರಿಸ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗ್ಬಿಟ್ಟೈತೆ. ನಮ್ಮೂರಿನಲ್ಲಿ ಸಂಕ್ರಾಂತಿ ಅಂತಂದ್ರೆ ಒಂದು ಐನೂರು ಜೊತೆ ಎತ್ತುಗಳು ಕಿತಾಯಿಸ್ತಕ್ಕಂಥ ಪರಿಸ್ಥಿತಿ ಇದು ಇತ್ತು ಹಿಂದಿನ ದಿನಗಳಲ್ಲಿ. ಈಗ ಆಲ್ರೆಡಿ ಹತ್ತು ಹದಿನೈದು ಏರ್ಗಳಿದೆ, ಒಂದು ಹತ್ತು ಹದಿನೈದು ಇಲಾಖೆ ಹಸು ಇದೆ, ಆ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಮುಂದಿನ ದಿನಗಳಲ್ಲಿ ಇದೇ ರೀತಿ ಆದ್ರೆ ಯಾರೋ ಮಾರೋರು ಮಾರ್ತಾರೆ, ಕಡಿಯೋರು ಕಡಿತಾರೆ, ತಿನ್ನೋರು ತಿಂತಾರೆ ಅನ್ನೋ ಸ್ಥಿತಿ ಹೊರಟೋಗುತ್ತೆ. ಹಿಂಗಾಗ್ಬಾರ್ದು, ಎಲ್ಲರಿಗೂ ಅದ್ರ ಬಗ್ಗೆ ಅರಿವಿರಲಿ ಅಂತ ಅನ್ನತಕ್ಕಂಥ ಅನ್ನೋದಕ್ಕೋಸ್ಕರ ಈ ಸುಗ್ಗಿ ಹಬ್ಬ ಆಚರಣೆ ಮಾಡಬೇಕು ಅಂತ ನಾವಾದ್ರೂ ಅನ್ಕೊಳ್ತೀವಿ.
ಅಖಿಲ ಕರ್ನಾಟಕ ಒಕ್ಕಲಿಗರ ಸಂಘದ ಮಹಿಳಾ ಜಿಲ್ಲಾಧ್ಯಕ್ಷರಾದ ಸಿಜೆ ಸುಜಾತ ಕೃಷ್ಣ ಮಾತನಾಡಿ, ನಾಗಣ್ಣ ಬಾಣಸವಾಡಿ ಅವರು ಕಟ್ಟಿದ ಅಖಿಲ ಕರ್ನಾಟಕ ಒಕ್ಕಲಿಗ ಸಂಘ ರಾಜ್ಯದ ಎಲ್ಲಾ ಜಿಲ್ಲೆಗಳಲ್ಲಿ ಸದೃಢವಾಗಿದೆ. ಆದರೂ ಸಹ ಇನ್ನೂ ಹೆಚ್ಚು ನಮ್ಮ ಸಂಘಟನೆ ಹೋರಾಟದ ಮನೋಭಾವನೆಯನ್ನು ಬಲಪಡಿಸಬೇಕು ಎಂದು ಹೇಳಿದರು.
ಸಂಘಟನೆನ ನಾಗಣ್ಣ ಬಾಣಸವಾಡಿಯವರು ನಮ್ಮನ್ನ ಆಯ್ಕೆ ಮಾಡಿ ಒಂದು ನಮಗೆಲ್ಲ ಒಂದು ಅಧಿಕಾರ ಕೊಟ್ಟು, ಅವರು ಇವತ್ತು ಇಲ್ಲದೆ ಇರ್ಬೋದು, ಆದರೆ ಅವರು ಅವ್ರು ಏನು ಕ ಸಂಘಟನೆ ಕಟ್ಟಿದ್ದಾರೆ, ಅವ್ರು ಬರೀ ಮಂಡ್ಯ ಜಿಲ್ಲೆಯಲ್ಲಿ ಮಾತ್ರ ಅಲ್ಲ, ಇಡೀ ರಾಜ್ಯದಲ್ಲಿ ನೀವು ಯಾವ ಜಿಲ್ಲೆಗೆ ಹೋದರೂ ನಾಗಣ್ಣ ಅವ್ರ ಹೆಸರನ್ನ ಹೇಳ್ತಾರೆ. ಮತ್ತು ಅಖಿಲ ಕರ್ನಾಟಕ ಒಕ್ಕಲಿಗರ ಸಂಘ ಅಂತಂದರೆ ನಿಮ್ಗೆ ಯಾವ ಜಿಲ್ಲೆ, ಯಾವ ನಮ್ಮ ರಾಜ್ಯದಲ್ಲಿ ಯಾವ ಜಿಲ್ಲೆಗೆ ಹೋದರೂ ನಿಮಗೆ ನಮ್ಮ ಸಂಘ ಸಿಗುತ್ತೆ. ಅಲ್ಲಿ ಮಹಿಳಾ ಘಟಕನೂ ಇದೆ, ಪುರುಷ ಘಟಕನೂ ಇದೆ. ಹಾಗಾಗಿ ನಮ್ಮ ಸಂಘಟನೆ ತುಂಬ ಚೆನ್ನಾಗಿ ನಡ್ಕೊಂಡು ಬರ್ತಾ ಇದೆ. ಆದರೆ ಸಂಘಟನೆಯನ್ನು ಇನ್ನೂ ನಾವು ಹೆಚ್ಚು ಹೆಚ್ಚಾಗಿ ಮಾಡಬೇಕು, ಸಂಘಟಿತರಾಗಬೇಕು ಮತ್ತು ಹೋರಾಟದ ಮನೋಭಾವನೆಯನ್ನು ನಾವು ಉಳಿಸ್ಕೋಬೇಕು. ಮತ್ತು ಈ ಕಬ್ಬಣ ಹೇಗೆ ತುಕ್ಕು ಹಿಡಿದು ತಂತಾನೆ ಹಾಳಾಗುತ್ತೆ, ಹಾಗೆ ನಾವು ಸೋಮಾರಿತನ ಮತ್ತು ಹಸುವೆ ಎರಡು ಬಿಟ್ಟರೆ ನಮ್ಮ ಜನನು ಚೆನ್ನಾಗಿ ಮೇಲೋಗ್ತೀವಿ, ಬೆಳಿತೀವಿ.
ಜಿಲ್ಲಾ ಒಕ್ಕಲಿಗರ ಸೇವಾ ಟ್ರಸ್ಟ್ ಅಧ್ಯಕ್ಷರಾದ ಸಿ ತಮ್ಮಯ್ಯ ಮಾತನಾಡಿ, ರೈತರು ಈ ಹಿಂದೆ ಇದ್ದ ರೀತಿ ರಾಶಿ ಪೂಜೆ, ಕಣಪೂಜೆ ಮಾಡಿ ಅಂತ ಸಲಹೆ ನೀಡಿದರು.
ನಾವು ಕಣದಲ್ಲಿ ಬಹಳ ಅದೇ ದೇವರು ಅನ್ನೋ ಮಟ್ಟದಲ್ಲಿ ಕಣದಲ್ಲಿ ಚಪ್ಪಲಿ ಹಾಕೊಂಡು ಹೋಗ್ತಿರಲಿಲ್ಲ. ಯಾರು ಒಳಗಡೆ ಕಣದೊಳಗೆ ಹೋಗ್ಬೇಕಾದ್ರೆ ಕೈಕಾಲು ತೊಳ್ಕೊಂಡು ಹೋಗಿ ಚಪ್ಪಲಿ ಹೊರಗಡೆ ಬಿಟ್ಟು ಮಾಡ್ತಿದ್ರು. ಇವತ್ತೆಲ್ಲೂ ಇಲ್ಲ, ಕಣ ಎಲ್ಲೂ ಇಲ್ಲ. ಸುಮಾರು ಜನಪ್ರತಿನಿಧಿಗಳು ಕೂಡ, ಸರ್ಕಾರದವರು ಕೂಡ, ಅಧಿಕಾರಿಗಳು ಕೂಡ ಅದ್ರ ಬಗ್ಗೆ ಕ್ರಮ ತಗೊಳ್ಳಿ. ರಸ್ತೆಗೆ ಹಾಕ್ತಾರೆ ತಗೊಂಡು ಎಲ್ಲ ಹುಲ್ಲುಗಳೆಲ್ಲ, ರಾಗಿ ಹುಲ್ಲು, ಭತ್ತದ ಹುಲ್ಲು, ಹುರುಳಿ ಎಲ್ಲ ತಗೊಂಡು ರಸ್ತೆಗೆ ಹಾಕಿ ಅದನ್ನು ಅಸಹ್ಯ ಪಡ್ತಾರೆ. ನಾವೇನು ನಮ್ಮ ಸಮಾಜದವರು ರೈತರು ದಯಮಾಡಿ ಕಣವನ್ನು ಮಾಡಿ ಹಿಂದೆ ಏನು ಅದನ್ನು ಉಳಿಸ್ಕೊಂಡ್ಬಂದಿದ್ರು ರಾಶಿ ಪೂಜೆ ಮಾಡೋದು, ಕಣ ಪೂಜೆ ಮಾಡೋದು, ಮೇಟಿ ಪೂಜೆ ಮಾಡೋದು ಮಾಡ್ತಾರೆ.
ಅಖಿಲ ಕರ್ನಾಟಕ ಒಕ್ಕಲಿಗರ ಸಂಘದ ರಾಜ್ಯ ಕಾರ್ಯದರ್ಶಿ ನಲಿ ಕೃಷ್ಣ ಮಾತನಾಡಿ, ನಿರಂತರವಾಗಿ ಹತ್ತು ವರ್ಷಗಳಿಂದ ಸುಗ್ಗಿ ಸಂಭ್ರಮವನ್ನ ನಡೆಸ್ತಾ ಇದ್ದೇವೆ ಅಂತ ಪ್ರಾಸ್ತಾವಿಕವಾಗಿ ಮಾತನಾಡಿದರು.
ಈ ಒಕ್ಕಲಿಗ ಸೇವಾ ಟ್ರಸ್ಟ್ ಮತ್ತು ಅಖಿಲ ಕರ್ನಾಟಕ ಒಕ್ಕಲಿಗರ ಸಂಘ ಕಳೆದ ಹತ್ತು ವರ್ಷಗಳಿಂದ ಕಾರ್ಯನಿರ್ವಹಿಸ್ತಾ ಬಂದಿದೆ. ಅದಕ್ಕೆ ಶ್ರೀಮಠ ಕೂಡ ಬೆನ್ನೆಲುಬಾಗಿ ನಿಂತಿರೋದು ಇದಕ್ಕೆ ಒಂದು ಶಕ್ತಿಯನ್ನು ತಂದುಕೊಟ್ಟಿದೆ ಅನ್ನೋ ಮಾತನ್ನು ಹೇಳ್ತಾ, ಈಗೇನು ಶ್ರೀ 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 ನಿಶ್ಚಲಾನಂದ ಮಹಾಸ್ವಾಮಿಯವರು ಕೂಡ ಈ ಒಂದು ಆಧ್ಯಾತ್ಮಿಕ ಕ್ಷೇತ್ರವನ್ನು ಪ್ರವೇಶ ಮಾಡಿದ್ದರಿಂದ ನಮ್ಮ ಈ ಒಂದು ಎರಡು ಸಂಘಗಳಿಗೆ ಒಂದು ದೊಡ್ಡ ಬಲ ಬಂದಿದೆ ಮತ್ತು ಒಂದು ದೊಡ್ಡ ಆಧ್ಯಾತ್ಮಿಕ ಮಾರ್ಗದರ್ಶನ ಸಿಗ್ತದೆ ಅಂತ ನಾವು ಆ ಸಂಘದವರು ಭಾವನೆಯನ್ನು ಮಾಡ್ತಾ.
ಇದೇ ಸಂದರ್ಭದಲ್ಲಿ ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷ ಶಿವಲಿಂಗೇಗೌಡ, ಬೋರೇಗೌಡ, ಗಂಗಾಧರ್ ಮತ್ತು ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ನವೀನ್ ಕುಮಾರ್ ಅವರಿಗೆ ಅಭಿನಂದಿಸಿದರು.
ಅಭಿನಂದನೆ ಸ್ವೀಕರಿಸಿದ ನವೀನ್ ಕುಮಾರ್ ಹಾಗೂ ಅಖಿಲ ಕರ್ನಾಟಕ ಒಕ್ಕಲಿಗರ ಸಂಘ ಮಂಡ್ಯ ತಾಲೂಕು ಅಧ್ಯಕ್ಷರಾದ ಬೋರೇಗೌಡ ಆಶಯ ನುಡಿಗಳನ್ನಾಡಿದರು.
ಮತ್ತು ಸ್ವಾಮೀಜಿ ಬಗ್ಗೆ ಕೃಷ್ಣರವರು ವಿಶೇಷವಾಗಿ ಮತ್ತು ಎಲ್ಲರೂ ಕೂಡ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಹಾಗೆ ನಮ್ಮ ಗುರುಗಳಾದಂತಹ ನಿಶ್ಚಲಾನಂದ ಸ್ವಾಮೀಜಿಯವರು ಕೂಡ ಇನ್ನು ಒಕ್ಕಲುತನ ಮತ್ತು.
ಎಲ್ಲರೂ ಹಳ್ಳಿ ವಿಚಾರನೇ ಇಲ್ಲ, ಎಲ್ಲ ನಮ್ಮ ಲಂಡನ್ಗೆ ಹೋಗೋದು, ಜರ್ಮನಿಗೆ ಹೋಗೋದು, ನಮ್ಮ ಮಕ್ಳುಗಳೆಲ್ಲ ಹೋಗ್ಬಿಟ್ಟು ಸೇರ್ಕೊಂಡ್ಬಿಟ್ಟಿದ್ದಾರೆ. ಅಲ್ಲ, ಹೋಗ್ಬಾರ್ದು ಅಂತೆಲ್ಲ ಹೋಗ್ಬೇಕು, ಬಟ್ ಹಳ್ಳಿ ಸೊಗಸನ್ನ ಮರ್ತು ಬಿಡ್ತಾ ಇದಾರೆ ಅಂತೇಳಿ ಪ್ರತಿ ವರ್ಷ ನಮ್ಮ ಹಳ್ಳಿಯ ಚಟುವಟಿಕೆಗಳು, ನಮ್ಮ ಒಕ್ಕಲಿಗರ ಬಾಂಧವ್ಯದ ಚಟುವಟಿಕೆಗಳನ್ನ ನಾವು ತೋರಿಸ್ಬೇಕು, ಜಾಮಿಸ್ಬೇಕು.
ಇದೇ ಸಂದರ್ಭದಲ್ಲಿ ಮಂತ್ರ ಮಾಂಗಲ್ಯ ಮೂಲಕ ಸರಳ ವಿವಾಹ ಮಾಡ್ತೇವೆ ಅಂತ ಕಾರ್ಯಕ್ರಮದಲ್ಲಿ ಪ್ರಮಾಣ ವಚನ ಸ್ವೀಕರಿಸಿದರು.
ಕುವೆಂಪುರವರ ಆದರ್ಶಗಳನ್ನು ಹಾಗೂ ವಿಶ್ವಮಾನವ ಸಂದೇಶವನ್ನು ನಮ್ಮ ಬದುಕಿನಲ್ಲಿ ಆಚರಿಸಲು ಅನುಷ್ಠಾನರವರು ರೈತ ಸಮುದಾಯದ ಕುಟುಂಬಗಳಿಗೆ ಆಗುತ್ತಿದ್ದ ಆರ್ಥಿಕ ಹೊರೆಯನ್ನು ತಪ್ಪಿಸಲು, ಮೌಢ್ಯತೆಯನ್ನು ಹೋಗಲಾಡಿಸಲು ನೀಡಿದ ಮಂತ್ರ ಮಾಂಗಲ್ಯ ಪದ್ಧತಿಯ ಅನುಷ್ಠಾನಕ್ಕೆ ವೈಯಕ್ತಿಕವಾಗಿ, ಕೌಟುಂಬಿಕವಾಗಿ, ಸಾಮುದಾಯಿಕವಾಗಿ ಸಮಾಜದ ಎಲ್ಲರನ್ನೂ ಪ್ರೇರೇಪಿಸಲು ಶಪಥ ಮಾಡುತ್ತೇವೆ.
ಜಾನಪದ ಕಲಾವಿದ ಹಾಗೂ ತಾಲೂಕು ಸಂಘಟಕರಾದ ಮಂಜೇಶ್ ಅವರು ಹಾಡಿ ರಂಜಿಸಿದರು.
ಬೆಳ್ಳನೆ ಯಾರಾಡಿತು ಬೆಳ್ಳಿಯ ಪಾರುಕೋಲು, ಬೆಳ್ಳನೆ ಯಾರಾಡಿತು ಬೆಳ್ಳಿಯ ಪಾರುಕೋಲು, ಬಂಗಾರದ ಸೆಡೆ ಬಲಗೈಲಿ.
ಕಾರ್ಯಕ್ರಮದಲ್ಲಿ ಅಖಿಲ ಕರ್ನಾಟಕ ಒಕ್ಕಲಿಗರ ಸಂಘದ ಗೌರವಾಧ್ಯಕ್ಷರಾದ ಜ್ಯೋತಿ ನಾಗಣ್ಣ ಬಾಣಸವಾಡಿ, ರಾಜ್ಯ ಉಪಾಧ್ಯಕ್ಷರಾದ ಎಲ್ ಕೃಷ್ಣ, ಮದ್ದೂರು ತಾಲೂಕು ಅಧ್ಯಕ್ಷರಾದ Shivalingegowda, B R Krishnegowda, M N Shivaram, Nagalingappa, Halaguru Kumar, Vasantha, Ashok Kumar ಸೇರಿದಂತೆ ಅಖಿಲ ಕರ್ನಾಟಕ ಒಕ್ಕಲಿಗರ ಸಂಘ ಹಾಗೂ ರಾಜ್ಯ ಒಕ್ಕಲಿಗ ಸೇವಾ ಟ್ರಸ್ಟ್ ಪದಾಧಿಕಾರಿಗಳು ಹಾಜರಿದ್ದರು.